ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಕ್ಕಮಹಾದೇವಿಯವರ ಒಂದು ವಚನ ಮತ್ತು ಅದರ ಭಾವಾರ್ಥ. ದೇವಲೋಕದವರೆಗೂ ಬಸವಣ್ಣನೇ ದೇವರು, ದೇವಲೋಕದವರೆಗೂ ಬಸವಣ್ಣನೇ ದೇವರು, ಮೃತ್ಯುಲೋಕದವರೆಗೂ ಬಸವಣ್ಣನೇ ದೇವರು, ನಾಗಲೋಕದವರೆಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನಯ್ಯ, ನಿಮಗೂ ನನಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಅಕ್ಕಮಹಾದೇವಿ ಬರೆದಂಥ ಈ ವಚನದ ಅರ್ಥವನ್ನು ನೋಡಬೇಕಾದರೆ, ದೇವರು ಅಂದರೆ ಯಾರೂ ಇಲ್ಲ, ಕೇವಲ ಬಸವಣ್ಣನವರೇ ದೇವರು. ಅವರು ಮಾಡುವಂಥ ಕಾಯಕ, ಅವರು ನಡೆಯುವಂಥ ಜೀವನ ನುಡಿಯನ್ನು ನೋಡಿ ಅಕ್ಕಮಹಾದೇವಿಯವರು ಬಸವಣ್ಣನವರನ್ನು ದೇವರೆಂದು ಕರೆದಿದ್ದಾರೆ. ಎಲ್ಲೆಲ್ಲಿ ಹೋಲಿಸಿದಾರಪ್ಪ ಅಂದರೆ ಬಸವಣ್ಣನವರನ್ನು ದೇವಲೋಕದವರಿಗೂ ಬಸವಣ್ಣನೇ ದೇವರು. ಒಂದು ವೇಳೆ ದೇವಲೋಕ ಹೊಂದಿದ್ದರೆ ಆ ದೇವಲೋಕಕ್ಕೂ ಕೂಡ ಬಸವಣ್ಣನವರೇ ದೇವರಾಗಿರ್ತಾರೆ. ಮೃತ್ಯುಲೋಕದಲ್ಲಿ ಕೂಡ ಬಸವಣ್ಣನವರೇ ದೇವರು. ನಾಗಲೋಕದ ಅಂದರೆ ನಾಗ ದೇವತೆಯನ್ನು ಹೊಂದಿರುವಂತಹ ಪ್ರದೇಶವನ್ನು ಕೂಡ ಬಸವಣ್ಣನವರೇ ದೇವರಾಗಿದ್ದಾರೆ. ಇನ್ನು ಮೇರುಗಿರಿ, ಮಂದರಗಿರಿ, ಪ್ರತಿಯೊಂದು ಗುಡ್ಡ ಬೆಟ್ಟ ಪ್ರಾಣಿ ಪಕ್ಷಿಗಳಿಗೂ ಕೂಡ ಯಾರು ದೇವರಪ್ಪ ಅಂತೇಳಿ ಅಕ್ಕಮಹಾದೇವಿಯವರು ಕರೀತಾ ಇದ್ದಾರೆ ಅಂತಂದರೆ ಬಸವಣ್ಣನವರೇ ದೇವರು. ಒಂದು ಗಿರಿ ಆಗಿರಲಿ ಅಥವಾ ಒಂದು ಗುಡ್ಡ ಆಗಿರಲಿ, ಪ್ರತಿಯೊಂದಕ್ಕೂ ಅವರೇ ದೇವರು. ಚನ್ನಮಲ್ಲಿಕಾರ್ಜುನಯ್ಯ ಹೇಳ್ತಾರೆ, ನಿಮಗೂ ನನಗೂ ನಿಮ್ಮ ಶರಣರಿಗೂ ಕೂಡ ಯಾರು ದೇವರಪ್ಪ ಅಂತಂದರೆ ಬಸವಣ್ಣನವರೇ ದೇವರು. ಬಸವಣ್ಣನವರ ಹೊರತು ಮತ್ತಾರಿಲ್ಲ. ಅಂದರೆ ಅಕ್ಕಮಹಾದೇವಿಯ ವಚನಾಂಕಿತ ದೇವರಾದಂಥ ಚನ್ನಮಲ್ಲಿಕಾರ್ಜುನ ಕುರಿತು ಹೇಳ್ತಾ ಇದ್ದಾರೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮಗೂ ದೇವರು ಯಾರಪ್ಪ ಅಂತಂದರೆ ಬಸವಣ್ಣನೇ ದೇವರು. ನಮಗೂ ಯಾರು ದೇವರಪ್ಪ ಅಂದರೆ ಬಸವಣ್ಣನೇ ದೇವರು. ನಮಗೂ ನಿಮಗೂ ಶರಣರು ಹೊಂದಿರುವಂಥವರಿಗೆ ಕೂಡ ಯಾರು ದೇವರು ಅಂದರೆ ಬಸವಣ್ಣನವರ ದೇವರು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ವಚನದ ಸಾರಾಂಶ ನೋಡಿದಾಗ ದೇವರು ಅಂದರೆ ಯಾರೂ ಇಲ್ಲ, ಕೇವಲ ಬಸವಣ್ಣನವರೇ ದೇವರು. ಯಾಕೆ ಅವರನ್ನು ದೇವರು ಅಂತ ಕರಿತೀವಿ ಅಂತಂತಂದರೆ, ಅವರು ನಡೆದಂತಹ ನುಡಿ, ಜೀವನವನ್ನು ಸಾಗಿಸಿದಂಥ ಒಂದು ಪರಿ, ಅವರು ಸಮಾಜದಲ್ಲಿ ತಂದಂತಹ ಬದಲಾವಣೆಯನ್ನು ನೋಡಿದಾಗ ನಾವು ಅವರ ದೇವರನ್ನು ಹೋಲಿಸಬಹುದು ಎನ್ನುವಂಥ ಒಂದು ಅಭಿಪ್ರಾಯವನ್ನು ಅಕ್ಕಮಹಾದೇವಿಯವರು ತಮ್ಮ ವಚನದ ಮೂಲಕ 12ನೇ ಶತಮಾನದಲ್ಲಿ ಹೇಳಿದ್ದಾರೆ. ನೋಡಿ, ಅಂತಹ ಮಹಾನ್ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ನಾವು ಪ್ರತಿಯೊಬ್ಬರು ಅರಿಕೊಂಡು ಸಮಾಜದಲ್ಲಿ ಸಮಾನ ಭಾವನೆಯಿಂದ ಹೊಂದಿದ್ದರೆ ಮಾತ್ರ ಈ ಸಂಸಾರ ಅನ್ನುವಂಥದ್ದು, ಸಂಸಾರ ಸಾಗರ ದಾಟಲು ನಮಗೆ ಸುಲಭವಾಗುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯವಾಗಿರುತ್ತೆ. ಸೊ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.